ನಿಮ್ ಮೇಲೆ ನಮಗೆ ಬಹಳ ಅಭಿಮಾನ ಇದೆ. ನಿಮ್ಗೆ ಈಗ ಟೈಮ್ ಇಲ್ಲ ಯಾರ ಹತ್ರನೂ ಹೋಗಾಕ್ ಬರಾಕೆ, ಯಾಕಂದ್ರೆ ನಿಮ್ಗೆ ಫುಲ್ ಬಿಜಿ ಇದ್ದೀರಿ. ಇದೀಗ ಫೋನ್ ಮಾಡ್ರಿ, ನಂದು ಎಷ್ಟೇ ಕಷ್ಟ ಇರ್ಲಿ ಬರ್ತೇನೆ. ಯಾಕಂದ್ರೆ ನಿಮ್ ಮನ್ಯಾಗೆ ನಲ್ವತ್ತು ವರ್ಷದ ಹಿಂದಿಂದಾನು ಒಂದ್ ನೀರ, ಒಂದ್ ಗಂಜಿನ, ಒಂದ್ ಚಾನ ಸೇರ್ ಕುಡ್ದಿದ್ದೇವೆ. ಒಂದ್ ದಿನನಾಗ್ಲಿ ನಿಮ್ ಜೊತೆ ಅಡ್ಡಾಡಿದ್ದೇವೆ.
ಹಜರತ್ ಉಮರ್ ಸಾಹೇಬ್ರೆ ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲಿದ್ದೀರಿ ಹಜರತ್ ಉಮರ್ ಸಾಹೇಬ್ರೆ? ಬಹಳ ವರ್ಷ ಆದಂಗ ಆಗ್ತಿದೆಯಲ್ಲ ನಿಮ್ಗೆ.
ಇಲ್ಲ ಸರ್, ನಾನು ಮಹಾರಾಷ್ಟ್ರದಲ್ಲಿದ್ದೇನೆ ಸರ್.
ಮಹಾರಾಷ್ಟ್ರದಲ್ಲಿ ಇದ್ದೀರಿ ಈಗ?
ಹೌದು ಸರ್.
ಅಲ್ಲಿ ಏನ್ ವ್ಯಾಪಾರ ಮಾಡ್ತಿದ್ದೀರಿ?
ನಂದು ಶುಂಠಿ ವ್ಯಾಪಾರ ಇದೆ ಸರ್.
ಈಗಲೂ ಅದು ಅದನ್ನೇ ಕಂಟಿನ್ಯೂ ಮಾಡಿದಿರಿ?
ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸರ್.
ಈಗ ಎಷ್ಟು ವರ್ಷದಿಂದ ಅಲ್ಲಿ ಮಾಡ್ತಾ ಇದ್ದೀರಾ?
ನಾನು ಮಹಾರಾಷ್ಟ್ರದಲ್ಲಿ ಮಾಲ್ ಹಂಗು ಹಿಂಗು ಹನ್ನೆರಡು ವರ್ಷದಿಂದ ತರ್ತಾ ಇದ್ದೆ.
ಹ್ಮ್
ಈಗ ನಾಲ್ಕೈದು ವರ್ಷದಿಂದ ಕಂಟಿನ್ಯೂ ಅಲ್ಲಿ ಸ್ಪಾಟಿಗೆ ಹೋಗಿ ಮಾಡ್ತಾ ಇದ್ದೇನೆ ರೀ.
ಈಗ ಅಲ್ಲಿನ ವ್ಯಾಪಾರ ನಿಮ್ಗೆ ಮನಸ್ಸಿಗೆ ಹೆಂಗ ಅನಿಸ್ತದೆ?
ಚೆನ್ನಾಗಿ ಹಿಡಿದಿದೆ.
ಹಾ.
ನಾವು ಚಲೋದ್ನಾಗ ನಡ್ಕೊಂತ ಇದ್ದೇವೆ ಜನದ ಕೂಟ.
ಹಾ.
ನಮ್ದು ವ್ಯಾಪಾರ ನಡೀತಾ ಇದೆ.
ಹಾ.
ನಮ್ಗೆ ದೇವ್ರು ಚೆನ್ನಾಗಿ ಇಟ್ಟಿದ್ದಾನೆ, ಏನ್ ಟೆನ್ಷನ್ ಇಲ್ಲ.
ಹಾ. ಈಗ ಏನು ಹೊಸ ಕಾರಲ್ಲಿ ಬಂದಿದ್ದೀರಿ ಈಗ?
ಹೌದು ಸರ್, ಇನ್ನೋವಾ ಗಾಡಿ ತಗೊಂಡೆ.
ಹಾ.
ಮನ್ಯಾಗ ಒಂದು ಹಳೆ ಗಾಡಿ ಇದೆ.
ಹಾ. ಈಗ ಹಜರತ್ ಉಮರ್ ಸಾಹೇಬ್ರು ಬುಲೆಟ್ ಬೈಕ್ ಅಂತ ಇನ್ನೋವಾ ಕಾರಿಗೆ ಬಂದಿದ್ದಾರೆ.
ಹೌದು ಸರ್.
ಹಾ. ಈಗ ಇನ್ನೊಂದು ಗೊತ್ತಾ ನಿಮ್ಗೆ?
ಹೇಳಿ ಸರ್.
ನಾನು ಆರಾಮಿದ್ದೇನೆ, ದೇವ್ರ ದಯದಲ್ಲಿ ಚೆನ್ನಾಗಿದ್ದೀನಿ ಅಂತ ಯಾರು ಹೇಳಲ್ಲ.
ನನಗೆ ದೇವರು ಈಗಿಂದಲ್ಲ, ಹತ್ತೊಂಬತ್ ನೂರ ಐವತ್ತೇಳರಾಗ ನಾನು ಹುಟ್ಟಿದ್ದು.
ಹ್ಮ್. ಹ್ಮ್.
ನಾನು ಒಂದು ಹದಿನೆಂಟು ವರ್ಷ ಪ್ರಾಯದಿಂದಾನು ನನಗೆ ದೇವರು ಭಾರಿ ಆನಂದ ಆಗಿಟ್ಟಿದ್ದಾನೆ.
ಹ್ಮ್.
ಒಂದು ವರ್ಷ ಸಾಲ ಆಗ್ತಿತ್ತು, ಮಾರನೇ ವರ್ಷ ಮುಟ್ಟಿಸ್ತಿದ್ದೆ.
ಹ್ಮ್.
ಯಾರಿಗೆ ಏನ್ ನಾನು ದುಡ್ಡು ಅಪ್ಪಿ ತಪ್ಪಿ ಯಾರಿಗೂ ಮೋಸ ಮಾಡಿಲ್ಲ.
ಹ್ಮ್.
ನನ್ನ ಜೀವನಕ್ಕೆ ಏನಾದ್ರು ಬೇಕಾದ್ರೆ ತಪ್ಪು ಮಾಡಿರ್ಬೋದು, ಅದೇನ್ ಮಾಡಕ್ ಆಗಲ್ಲ.
ಹ್ಮ್.
ನನಗೆ ದೊಡ್ಡ ಫ್ಯಾಮಿಲಿ, ನನಗೆ ಐದ್ ಜನ ತಂಗಿಯರು, ನನಗೆ ಎರಡು ಜನ ತಮ್ಮಗಳು.
ಹ್ಮ್. ಹ್ಮ್. ಹ್ಮ್.
ನಮ್ ತಂದೆ ಹಳ್ಳಿ ವ್ಯಾಪಾರ ಮಾಡ್ತಿದ್ರು.
ಹ್ಮ್.
ಊರಿನಲ್ಲಿ ನನಗೆ ಒಂದು ಹುಲ್ಲಿನ ಮನೆ ಇತ್ತು.
ಹ್ಮ್.
ಎಂಬತ್ತೆರಡರಲ್ಲಿ ನಾನು ಸಾಗರ ಬಂದೆ ಸೈಕಲ್ ತಗೊಂಡು.
ಎಲ್ಲಿಂದ?
ಹಿರೇಕೆರೂರಿಂದ ನಾನು ಸಾಗರ ಬಂದೆ ಸರ್.
ಹ್ಮ್. ಸೈಕಲ್ ಮೇಲೆ?
ಸೈಕಲ್ ನಲ್ಲಿ ಬಂದೆ ನಾನು.
ಹ್ಮ್.
ಸೈಕಲ್ ತಗೊಂಡ್ಬಂದು ನಾನು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದೆ.
ಹ್ಮ್.
ಅದು ನನ್ ತಲೆಯಾಗ ಏನ್ ಬಂದ್ಬಿಡ್ತು, ಇಲ್ಲಿ ಜನ ಎಲ್ಲ ಹತ್ತಿ ಬೆಳೀತಾ ಇದ್ರು.
ಹ್ಮ್.
ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ನಾನು ಏನಾದ್ರು ಮಾಡಿ ಹತ್ತಿ ವ್ಯಾಪಾರ ಮಾಡ್ಬೇಕು.
ಹ್ಮ್.
ನಾನು ಸಣ್ಣ ವಯಸ್ಸಿನಲ್ಲಿ ಸೈಕಲ್ ನಲ್ಲಿ ಹತ್ತಿ ವ್ಯಾಪಾರ ಮಾಡ್ತಿದ್ದೆ.
ಹ್ಮ್.
ನಾನು ಹತ್ತಿ ವ್ಯಾಪಾರ ಚಾಲೂ ಮಾಡಿದೆ ಸರ್.
ಹ್ಮ್.
ಹತ್ತಿ ಮಾಡಿದೆ, ಎಲ್ಲ ಮಾಡಿದೆ, ಶುಂಠಿನೂ ಮಾಡ್ಕೊಂತ ಬಂದೆ.
ಹ್ಮ್.
ದೊಡ್ಡ ಫ್ಯಾಮಿಲಿ ಇರೋದ್ರಿಂದ ದುಡ್ಡು ಕಾಸು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್. ಹ್ಮ್.
ನನ್ನ ಜೀವನಕ್ಕೆ ಏನ್ ಬೇಕು ದೇವ್ರು ಯಾವ ಯಾವ ಟೈಮಿಗೆ ಏನ್ ಬೇಕು ಎಲ್ಲ ಕೊಟ್ಟ.
ಹ್ಮ್.
ನನ್ನ ಪೀರಿಯಡ್ನಾಗ ಇಲ್ಲಿ ಮಠ ಐದು ನಾಲ್ಕು ಒಂದೆರಡು ಆರು ಮದುವೆ ಮಾಡಿದೆ.
ಹ್ಮ್.
ನಾಲ್ಕು ಜನ ತಂಗಿಯರ್ದು, ಎರಡು ಜನ ತಮ್ಗಳ್ದು.
ಹ್ಮ್.
ನನ್ನ ಮಕ್ಕಳದು ಗಂಡು ಮಕ್ಕಳದು ಐದ್ ಜನದ ಮದ್ವೆ ಮಾಡಿದೆ.
ಹ್ಮ್.
ಹೆಣ್ಣು ಮಕ್ಕಳದು ನಾಲ್ಕು ಮದ್ವೆ ಮಾಡಿದೆ.
ಹ್ಮ್.
ಊರ್ನಲ್ಲಿ ಹಂಚ್ ಹುಲ್ಲಿನ ಮನೆ ಇತ್ತು, ಹಂಚಿನ ಮನೆ ಮಾಡಿದೆ.
ಹ್ಮ್. ಹ್ಮ್.
ಮತ್ತೆ ಸಾಗರದಲ್ಲಿ ನಮ್ಗೇನ್ ಆಸ್ತಿ ಇರ್ಲಿಲ್ಲ.
ಹ್ಮ್.
ಅಲ್ಲಿ ಅರಮನಿ ಕೆರೆ ಒಳಗೆ ಒಂದು ಇಪ್ಪತ್ತ್ ಮೂರು ಸಾವಿರಕ್ಕೆ ಒಂದು ಆಸ್ತಿ ತಗೊಂಡಿದ್ದೆ ನಾನು.
ಹ್ಮ್.
ಆ ಮನೆಯೊಳಗೆ ಜೀವನ ಮಾಡ್ತಾ ಬಂದ್ವಿ.
ಹ್ಮ್.
ಹೀಗೆ ದೇವರು ಒಂದ್ ಎಂಟತ್ತು ವರ್ಷದಿಂದ ಬಹಳ ಆರಾಮ್ ಇಟ್ಟಿದ್ದಾನೆ.
ಹ್ಮ್.
ಎಲ್ಲ ಮಕ್ಕಳದ್ದು ಮದ್ವೆ ಮಾಡಿದೆ.
ಹ್ಮ್.
ನನಗೆ ಮೂರ್ ಜನ ಸಂಸಾರ.
ಹ್ಮ್.
ನನಗೆ ಮೂರ್ ಜನ ಸಂಸಾರ ಸರ್.
ಹ್ಮ್.
ಆಮೇಲೆ ನನಗೆ ಹತ್ತು ಜನ ಗಂಡು ಮಕ್ಕಳು, ಐದು ಜನ ಹೆಣ್ಣು ಮಕ್ಕಳು.
ಹ್ಮ್. ಹ್ಮ್.
ಅದರಲ್ಲಿ ಒಂದ್ ಮಗಂದು ಆಕ್ಸಿಡೆಂಟ್ ಆಗಿ ಬಿಜಾಪುರ ಹತ್ರ ಆಕ್ಸಿಡೆಂಟ್ ಆಗಿ ಒಂದ್ ದೊಡ್ಡ ಮಗ ಸತ್ತ.
ಹ್ಮ್.
ನಾಲ್ಕು ಜನ ಹೆಣ್ಮಕ್ಳದ್ ಮದ್ವೆ ಮಾಡಿದೆ, ಐದ್ ಜನ ಗಂಡು ಮಕ್ಕಳದ್ ಮದ್ವೆ ಮಾಡಿದೆ.
ಹ್ಮ್. ಹ್ಮ್.
ಈಗ ಒಂದ್ ಮದ್ವೆ ಮಾಡ್ಬೇಕು ಡಿಸೆಂಬರ್ಗೆ.
ಹ್ಮ್.
ಇಲ್ಲಿ ಸಿದ್ದಾಪುರ ಹತ್ರ ಐಗೋಡಿಗೆ ಕೊಟ್ಟಿದ್ದೇನೆ.
ಹ್ಮ್.
ನಮ್ದು ಜನ ಹಂಗೆ ಹಿಂಗೂ ಹೇಳ್ತಾರೆ, ಜನ ನಾವು ಟೆನ್ಷನ್ ತಗೊಳಲ್ಲ.
ಹ್ಮ್.
ಯಾಕಂದ್ರೆ ಕೆಜಿ ಕಲ್ಲಿನ ಮೇಲೆ ನಾಯಿ ಉಚ್ಚಿ ಹೋದ್ರೆ ಕೆಜಿ ಕಲ್ಲಿನ ಭಾರ ಕಡಿಮೆ ಆಗಲ್ಲ. ಯಾರು ಏನ್ ಹೇಳಿ ಬೀಳ್ಲಿ, ನಮ್ಗೆ ದೇವ್ರು ಭಾರಿ ಆನಂದ ಆಗಿಟ್ಟಿದ್ದಾನೆ.
ಹಾ.
ಮಂತ್ಯಾನಂದನೂ ಅಷ್ಟೇ ರೀ, ಹೆಂಡತಿ ಆಗ್ಲಿ ಮಕ್ಕಳಾಗ್ಲಿ ಯಾರು ಧೈರ್ಯದಿಂದ ಟೆನ್ಷನ್ ಕೊಡಲ್ಲ.
ಹಾ. ಹಾ.
ನಾವು ಬಂದ್ ತಗಣ ಗದ ಗದ ನಡಕ್ತಾರೆ ಇವತ್ತಿಗೂ.
ಹಾ.
ನನ್ನ ತಾಯಿ ತಂದೆ ಆಶೀರ್ವಾದ ನನ್ನ ಹತ್ರ ಐತ ಸೋಳೆ ಮಕ್ಕಳ, ನಾನ್ ನಿಮ್ಮ ಹತ್ರ ಕೈ ಒಡ್ಡಲ್ಲ.
ಹಾ. ಹಾ.
ನಿಮಗ್ ಬೇಕಾದ್ರೆ ಐವತ್ತ ಸಾವಿರ ಲಕ್ಷ ಇಸ್ಕೊಂಡ್ ತಿನ್ರೋ ಸೋಳೆ ಮಕ್ಕಳ ಅಂತ ನನ್ನ ಮಕ್ಕಳಿಗೆ.
ಹಾ.
ಹ್ಮ್.
ಈ ಟೈಪ್ ಇದ್ದೀರಿ.
ಈ ಟೈಪ್ ಇದ್ದೇನೆ ಅಣ್ಣ.
ನೀವು ನಾಟಕ ನೋಡಿದ್ದೊಂದು ಕತೆ ಹೇಳ್ತಿರಲ್ಲ ಅದು.
ನಾಟಕ ನೋಡಿದ್ದೆ ಅಂದ್ರೆ ನಾನು ನಂದು ವಯಸ್ಸು ಒಂದ್ ಇಪ್ಪತ್ತು ವಯಸ್ಸಿತ್ರಿ.
ಯಾವ ಯಾವ ವಯಸ್ಸಲ್ಲಿ? ಹಾ.
ನಾನು ಒಂದು ಹದಿನೇಳು ವರ್ಷದಿಂದ ಸೆರೆ ಕುಡಿತಿದ್ದೆ ಸರ್.
ಸರಿ ಕುಡಿತಾ ಇದ್ರಿ?
ಸೆರೆ ಕುಡಿತಿದ್ದೆ. ಎರಡು ರೂಪಾಯಿ ನಲ್ವತ್ತು ಪೈಸಾ ಗೌರ್ಮೆಂಟ್ ಸೆರೆ ಇತ್ತು.
ಹಾ.
ಮೂರು ರೂಪಾಯಿಗೆ ಒಂದು ಬಾಟ್ಲಿ ಸೌರನ್ ಇತ್ತು.
ಹಾ.
ಆ ಮೂರು ರೂಪಾಯಿ ಕಿಂಗ್ ಫಿಶರ್ ಬೀರ್ ಇತ್ತು.
ಹಾ.
ಹೈವರ್ಸನ್ ಐದು ರೂಪಾಯಿ ಇತ್ತು ಅವಾಗ.
ಅವೆಲ್ಲದನ್ನು ನೋಡಿ ರುಚಿ ನೋಡಿ.
ಎಲ್ಲಾ ಕುಡಿದ್ವಿ, ಎಲ್ಲಾ ಶಾಂಪಲ್ ನೋಡಿದ್ವಿ.
ಹಾ.
ಗೋವಾದಲ್ಲಿ ಇದ್ದೆ, ಅಲ್ಲಿ ಕಾಜು ಕುಡಿತಿದ್ದೆ ರೀ.
ಹಾ.
ಈ ಎರಡು ರೂಪಾಯಿ ಕೊಟ್ಟು ಸೆರೆ ಕೊಡ್ರಲ್ಲಿ.
ಹಾ.
ಆಮೇಲೆ ಬೆಳಗಾಂ ಹೋಗಿದ್ದೆ, ತರಕಾರಿ ತಗೊಂಡು, ಮುಳುಗಾಯಿ ತಗೊಂಡೆ.
ಹ್ಮ್.
ಗಣೇಶ ಚೌತಿ ಹಬ್ಬ, ಮುಳುಗಾಯಿ ಮಾರ್ಕೊಂಡ್ ಬಂದೆ, ಒಂದು ಏಳು ಎಂಟ್ನೂರು ರೂಪಾಯಿ ಲಾಭ ಆಯ್ತು.
ಹ್ಮ್.
ಹದಿನೈದು ಚೀಲ ಮುಳುಗಾಯಿ ಇದ್ದಿದ್ದೆ.
ಹ್ಮ್.
ಬೆಳಗಾಂ ಹುಬ್ಳಿ ಒಳಗೆ ಇಳಿದೆ, ಚೆನ್ನಮ್ಮ ಸರ್ಕಲ್ನಾಗೆ ಇಳಿದು ಹಿಂಗೆ ನೋಡ್ದೆ, ಏನಪ್ಪಾ ಇಲ್ಲಿ ಭಾರಿ ಜನ ಸೇರಿ, ನನ್ಗೆ ಓದಾಕ್ ಬರಲ್ಲ ಸರ್.
ಹ್ಮ್. ಹ್ಮ್. ಹ್ಮ್.
ಏನಪ್ಪಾ ಇದು ಅಂದೆ. ಇಲ್ಲ ರೀ, ಅಲ್ಲಿ ನಾಟಕ ಇದೆ ಅಂದ್ರು.
ಹ್ಮ್.
ಏನಪ್ಪ ನಾಟಕ ಅಂದೆ.
ಹ್ಮ್.
ಇದು ನಾಟಕ ಗುಬ್ಬಿ ಹಿರಣ್ಣರದು ಕಂಪನಿ ಇದು.
ಹ್ಮ್.
ಭಾಗ್ಯ ಬಂತು ಬುದ್ಧಿ ಹೋತು ಅಂತ ನಾಟಕ ಹೋದೆ ರೀ.
ಹ್ಮ್. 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 ಹ್ಮ್.
ಸೆರೆ ಕುಡ್ದಿದ್ದೆ, ಅದು ಗೊತ್ತಾಗಿಲ್ಲ ಸರ್.
ಹ್ಮ್. ಹ್ಮ್.
ವಾಪಸ್ ಬಂದೆ.
ಹ್ಮ್.
ಮತ್ತೆ ಎಂಟು ಗಂಟೆ ಮೇಲೆ ಹೋದೆ.
ಹ್ಮ್.
ಸ್ವಲ್ಪ ಚರೆ ಇಳಿದಿತ್ತು, ಚಾಗಿ ಕುಡ್ದೆ ಹೋದೆ.
ಹ್ಮ್. ಹ್ಮ್. ಹ್ಮ್.
ಹೋಗಿ ನೋಡಿದ್ರಿ ನಾಟಕ.
ಹ್ಮ್.
ನೋಡಿದ ಮೇಲೆ ಏನಾಯ್ತು, ನಾಟಕ ಸ್ಟಾರ್ಟ್ ಆತು, ಎಲ್ಲ ಆತು.
ಹ್ಮ್. ಹ್ಮ್.
ಅವನಿಗೆ ಊಟ ಮಾಡ್ಬೇಕಂದ್ರೆ ಅನ್ನ ಇರಲ್ಲ, ಉಡ್ಬೇಕಂದ್ರೆ ಬಟ್ಟೆ ಇರಲ್ಲ, ಒಳ್ಳೆ ಜನ ಯಾರು ಮಾತಾಡ್ಸಲ್ಲ.
ಹ್ಮ್. ಹ್ಮ್. ಹ್ಮ್.
ಇವನು ಹೋಗಿದ ತಕ್ಷಣ ಜನ ಬಂದ ಈ ಸೊಳ ಮಗ ಅನ್ನೋದು ಹಿಂಗ್ ಹೋಗೋದು, ಈ ಕಡೆ ಈ ಸೊಳ ಮಗ ಮತ್ ನಮ್ ಹಿಂದೆ ಹಿಂಗ್ ಅಡ್ಡಾಡಕತ್ತಿದ್ರು.
ಹ್ಮ್. ಹ್ಮ್.
ಅವ್ನು ಹಂಗೆ ಕಷ್ಟ ಪಟ್ಕಂತ ಇನ್ನೊಂದು ಲಂಡೋ ಬಂಡೋ ಮಾಡ್ಕೊಂತ ಒಂದ್ ಮಟ್ಟಕ್ಕೆ ಬಂದ.
ಹ್ಮ್. ಹ್ಮ್.
ಬಂದಿದ ಮೇಲೆ ಅವನಿಗೆ ಸಾಕಷ್ಟು ಐಶ್ವರ್ಯ ಸಿಕ್ತು, ಭಾಗ್ಯ ಭಾರಿ ಸಿಕ್ತು.
ಭಾಗ್ಯ ಬಂತು. ಹ್ಮ್.
ಬಂಗಾರ ಸುಡಗಾಡ್ ಸೊಂಟಿ ಎಲ್ಲ ಸಿಕ್ತು.
ಹ್ಮ್.
ಕುಬೇರ ಆಗ್ಬಿಟ್ಟ ಅವನು.
ಹ್ಮ್.
ಅವನಿಗೊಂದ್ ಸಣ್ಣ ಕೈಲೇ ಚಾಲು ಆತು.
ಹ್ಮ್.
ಅವಾಗ ಭಾಗ್ಯ ಬಂದಿದ ತಕ್ಷಣ ಅವನಿಗೆ ಕೈಲೇ ಚಾಲು ಆತು.
ಹ್ಮ್.
ಅವಾಗ ಅವ್ನು ಡಾಕ್ಟರ್ ಹತ್ರ ಹೋಗ್ತಾನೆ, ಏನು ತಿನ್ಬೇಡ ಸೋಳ ಮಗನೇ, ರಾಗಿ ಅಂಬ್ಲಿ ಕುಡಿಬೇಕು ನೀನು ಅಂತಾನೆ.
ಹ್ಮ್.
ಅವಾಗ ಕುಂತ ಹೇಳ್ತಾನ ಅವನು, ಶಿವ ಕೊಡೋದ್ ಕೊಟ್ಟೆ, ನನಗೊಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಕೊಡ್ತೀನಿ, ನಾ ಏನಾರು ಮಾಡ್ಕೊಂತಿದ್ದೆ, ಮದುವೆ ಆಗ್ತಿದ್ದೆ, ಒಂದು ಮಕ್ಕಳು ಮಾಡ್ಕೊಂತಿದ್ದೆ, ಏನಾರು ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಈಗ ನನಗ್ ಭಾಗ್ಯ ಕೊಟ್ಟಿ, ನಾನು ಯಾತ್ಗೆ ಬಂತು?
ಹ್ಮ್
ಇಲ್ಲ ಶಿವ, ನೀನು ಬಹಳ ದೊಡ್ಡ ಜಾಣದ್ಯಾ, ಇರ್ಬಿ ಎಂಬತ್ತು ಕೋಟಿ ಅನ್ನ ಕೂಡ ನೀನು, ಆ ನೀನು ಬಹಳ ಜಾಣದಿಯಪ್ಪ, ನೀನು ಕೊಟ್ಟಿಲ್ಲ, ನೀನ್ ಈಗ ಕೊಟ್ಟೆ, ನಾನು ಜನಕ್ಕೆ ದಾನ ಮಾಡಿ ಹೋಗ್ತೇನೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಜೀವಂತದಲ್ಲಿ ಇರಬೇಕಾದ್ರೆ ನಮ್ಮ ಹರೆಯದಲ್ಲಿ ದೇವ್ರು ಕೊಡೋದಾದ್ರೆ ಕೊಡ್ಬೇಕು.
ಹ್ಮ್
ನಾವು ಜನಕ್ಕೆ ಮೋಸ ಮಾಡಿ ಬಾಯಿ ಹೊಡೆದಿ ಮಕ್ಕಳಿಗೆ ಆಸ್ತಿ ಮಾಡಿ ಇಡೋದಲ್ಲ.
ಹ್ಮ್
ನಾವು ತಿಂದು ಉಳಿದಿದ್ದು ಮಕ್ಕಳ ದೈವದಾಗಿದ್ರೆ ಸಿಗ್ತೈತಿ, ಇಲ್ದ್ರೆ ಸಿಗಲ್ಲ.
ಹ್ಮ್ ಹ್ಮ್
ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು ಸರ್. ಯಾಕಂದ್ರೆ ಸರ್, ರೈಮಂಡ್ಸ್ ಕಂಪನಿ ಅಂತ ಇತ್ತು ನಮ್ಮ ಇಂಡಿಯಾದೊಳಗೆ.
ಹ್ಮ್ ಹ್ಮ್
ರೈಮಂಡ್ಸ್ ಕಂಪನಿ ಓನರ್ ಒಬ್ಬನೇ ಮಗ ಅವನಿಗೆ.
ಹ್ಮ್
ಅವನೇನ್ ಮಾಡ್ಬಿಟ್ಟ, ಹೆಂಡತಿ ಸಾಯಿತು, ಮಗನಿಗೆ ಮದ್ವಿ ಮಾಡ್ದ.
ಹ್ಮ್ ಹ್ಮ್
ಮದ್ವಿ ಮಾಡಿ ಏನ್ ಮಾಡ್ದ, ಸೊಸೆಗೆ ಮಗನಿಗೆ ಕರ್ಕೊಂಡು ಹೋಗಿ ಮೂವತ್ತು ಸಾವಿರ ಕೋಟಿ ಹೊಡೆಯ ಅವನು.
ಹ್ಮ್ ಮೂವತ್ ಸಾವಿರ ಕೋಟಿ. ಹ್ಮ್
ನಂದೇನಿದೆ ಈಗ ಅಂತೇಳಿ ಏನ್ ಮಾಡ್ಬಿಟ್ಟ, ಅವನ ಮಕ್ಕಳಿಗೆ ಮಾಡ್ಬಿಟ್ಟ, ಸೊಸೆಗೂ ಮಗನಿಗೆ.
ಹ್ಮ್ ಹ್ಮ್
ಮಗ ಏನ್ ಮಾಡ್ದ, ಅವನಿಗೆ ಒಂದ್ ತಿಂಗಳಾದ್ಮೇಲೆ ಇವನ್ ಡಾಕ್ಯುಮೆಂಟ್ಸ್ ಎಲ್ಲ ಇವನಿಗೆ ಸಿಂಧು ಆದ್ಮೇಲೆ, ಅಪ್ಪ ನೀನ್ ನಡಿ ಬ್ಯಾಗ್ ತಗೋ ಹೋಗಂದ. ಎಲ್ಲಿಗಪ್ಪ ಅಂತ ಕೇಳ್ದ ತಂದೆ. ಇಲ್ಲಪ್ಪ, ನಿನಗೆ ಇಲ್ಲಿ ತೊಂದರೆ ಆಗ್ತೈತಿ, ನಿನಗೆ ಆಶ್ರಮದಲ್ಲಿ ಇರ್ತೇನೆ ನಾನು, ನೀನ್ ಆರಾಮಾಗಿರು, ನಾನ್ ನಿನಗೇನ್ ತಿಂಗಳ ತಿಂಗಳ ಬಂದು ನೋಡ್ತೇನೆ ಅಂದ.
ಹ್ಮ್ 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 ಹ್ಮ್
ಹ್ಮ್ ಆಗ್ಲಪ್ಪ, ಏನ್ ಮಾಡಕ್ಕಾಗಲ್ಲ, ನನ್ ತಪ್ಪಾಗ್ಬಿಡ್ತು ನಿನ್ನ ಹೆಸರಿಗೆ ಆಸ್ತಿ ಮಾಡಿದ್ದು ಅಂತ ಹೋದ ಮಗ.
ಹ್ಮ್ ಹ್ಮ್
ಹೆಂಗಿದೆ ಸರ್? ಬರ್ಲಿ ಸರ್.
ಆಯ್ತು, ಬಹಳ ಸಂತೋಷ.
ಆಯ್ತು ಸರ್.
ನೆನಪಿಟ್ಕೊಂಡು ಬಂದಿದ್ದೀರಿ.
ಆಯ್ತು ಸರ್.
ಇನ್ನೋವಾ ಕಾರ್ ತಂದು ಸ್ವೀಟ್ ಕೊಟ್ಟಿದ್ರಿ.
ಆಯ್ತು ಸರ್.
ಹ್ಮ್ ಮತ್ತೆ ಯಾವಾಗ ಮತ್ತೆ ವಾಪಸ್ ಬರೋದು?
ಮತ್ತೆ ಬರ್ತೇನೆ ಸರ್. ನಿಮ್ಮ ಮಕ್ಕಳ ಮದ್ವೆ ಗಿದ್ವಿಗೆ ಫೋನ್ ಮಾಡ್ರಿ, ನಂದು ಎಷ್ಟೇ ಕಷ್ಟ ಇರಲಿ ಬರ್ತೇನೆ.
ಹಾ ಹಾ
ಯಾಕಂದ್ರೆ ನಿಮ್ಮ ಮನ್ಯಾಗೆ ನಲ್ವತ್ತು ವರ್ಷದ ಹಿಂದಿಂದಾನು ಒಂದ್ ನೀರ, ಒಂದ್ ಗಂಜಿನ, ಒಂದ್ ಚಾನ ಸೇರ್ ಕುಡ್ದಿದ್ದೇವೆ. ಒಂದ್ ದಿನನಾಗ್ಲಿ ನಿಮ್ ಜೊತೆ ಅಡ್ಡಾಡಿದ್ದೇವಿ. ನಿಮ್ ಇಲ್ಲ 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 ನಿಮ್ ಮೇಲೆ ನಮಗ್ ಬಹಳ ಅಭಿಮಾನ ಇದೆ.
ಒಂದಿನ ಸುಮಾರು ಸರಿ. ಹಾ ಹಾ.
ನಿಮ್ಗೆ ಈಗ ಟೈಮ್ ಇಲ್ಲ ಯಾರ ಹತ್ರನೂ ಹೋಗಾಕ್ ಬರಾಕೆ, ಯಾಕಂದ್ರೆ ನಿಮ್ಗೆ ಫುಲ್ ಬಿಜಿ ಇದ್ದೀರಿ. ನೀವು ಹಿಂಗೆ ಇರ್ರಿ, ನಾವು ಹಿಂಗೆ ಇರ್ತೇವಿ. ದೇವ್ರು ಒಳ್ಳೇದ್ ಮಾಡ್ಲಿ. ನಮಸ್ಕಾರ ಸರ್.